ಎರಡು ಮೂರು ಅಂಶಗಳು ಏನು ಅಂದ್ರೆ, ನೋವು ಬರೋದಕ್ಕೆ ಕಾರಣ ಒಂದು ಫಿಸಿಕಲ್ ಆಕ್ಟಿವಿಟಿ ಇಲ್ಲದೆ ಇರೋದು.
ಹ್ಮ್ ಹ್ಮ್
ನಾವು ಎಕ್ಸಸೈಸ್ ಮಾಡಲ್ಲ. ಸ್ಕೂಲಲ್ಲಿ ಇರಬೇಕಾದ್ರೆ ಓಡೋದು, ಆಡೋದು ಎಲ್ಲ ಇರುತ್ತೆ. ಸ್ಕೂಲ್ ಮುಗಿಸಿ ಹೈಸ್ಕೂಲು, PUCಗೆ ಬಂದಮೇಲೆ ಫಿಸಿಕಲ್ ಆಕ್ಟಿವಿಟಿ ಮುಗೀತು, ಆಮೇಲೆ ಮಾಡೋದೇ ಇಲ್ಲ. ಸೊ ಫಿಸಿಕಲ್ ಆಕ್ಟಿವಿಟಿ ಬೇಕು ಹೆಣ್ಮಕ್ಳಿಗೆ. ಆ ಏನು ಸೊಂಟ, ನಾನಾಗ್ಲೇ ಹೇಳಿದ್ನಲ್ಲ, ಯುಟ್ರಸ್ನ ಸುತ್ತಮುತ್ತ ಏನು ಸ್ನಾಯುಗಳಿದೆ, ಆ ಸ್ನಾಯುಗಳು ವೀಕ್ ಆದಾಗ ನೋವು ಜಾಸ್ತಿ ಆಗುತ್ತೆ. ಆ ಸ್ನಾಯುಗಳನ್ನ, ಮಸಲ್ಸ್ನ, ಆ ಲಿಗಮೆಂಟ್ಸ್ಗೆ ನೀವು ಶಕ್ತಿ ತುಂಬಿದ್ರೆ ನೋವಾಗಲ್ಲ. ಸೊ ಅದು ಹೇಗೆ ಶಕ್ತಿ ತುಂಬುತ್ತೀರಾ ಅಂತಂದ್ರೆ, ಎಕ್ಸಸೈಸ್ ಮಾಡೋದ್ರಿಂದ. ಯೋಗಾಸನದ ಕೆಲವಿದೆ ಅದಕ್ಕೆ ಸ್ಪೆಸಿಫಿಕ್ ಆಗಿ. ಅದು ವಾಕಿಂಗ್, ರನ್ನಿಂಗ್, ಸ್ವಿಮ್ಮಿಂಗ್, ಮತ್ತೆ ಕೆಲವೊಂದು ಎಕ್ಸಸೈಸ್ಗಳು ಅದಕ್ಕೋಸ್ಕರನೇ. ಪೆಲ್ವಿಕ್ ಫ್ಲೋರ್ ಅಂತ ಹೇಳ್ತೀವಿ, ಆ ಕಿಬ್ಬೊಟ್ಟೆಯ ಭಾಗದ ಸ್ನಾಯುಗಳೇನಿದೆ ಅದು, ಅದಕ್ಕೆ ಶಕ್ತಿ ತುಂಬುವಂತ ವ್ಯಾಯಾಮಗಳೇ ಇದೆ ಸ್ಪೆಸಿಫಿಕ್ ಆಗಿ ಅದು ಇದು. ಅಥವಾ ಕೆಲವು ಯೋಗಾಸನಗಳಿದೆ. ಇದನ್ನ ಎಲ್ಲ ಬಾಕಿ ದಿನಗಳಲ್ಲಿ ರೆಗ್ಯುಲರ್ ಆಗಿ ಮಾಡೋದ್ರಿಂದ ಪೀರಿಯಡ್ಸಿನ ನೋವು ಕಡಿಮೆ ಆಗುತ್ತೆ. ಪೀರಿಯಡ್ಸ್ ಟೈಮಲ್ಲಿ ಇದು ಯಾವುದು ಮಾಡಬಾರ್ದು. ಪೀರಿಯಡ್ಸ್ ಟೈಮಲ್ಲಿ ಯಾವುದೇ ಎಕ್ಸಸೈಸ್ ಮಾಡಬಾರ್ದು.
ಓ, ಪೀರಿಯಡ್ಸ್ ಟೈಮಲ್ಲಿ ಯಾವುದೇ
ಎಕ್ಸಸೈಸ್ ಮಾಡಬಾರ್ದು. ಆ 3 ದಿನ ಅಥವಾ 4 ದಿನ ಏನಿದೆ, ಫ್ಲೋ ಏನಿದೆ, ಈಗ 7 ದಿನ ಪೀರಿಯಡ್ಸ್ ಇದ್ರೆ ಕೆಲವರಿಗೆ 3 ದಿನ ಫ್ಲೋ ಇರುತ್ತೆ. 4, 5, 6ನೇ ದಿನ ತುಂಬಾ ಕಡಿಮೆ ಇರುತ್ತೆ. ಆವಾಗ ಬೇಕಾದ್ರೆ ಮೈಲ್ಡ್ ಆಗಿರೋ ಎಕ್ಸಸೈಸ್ ಮಾಡ್ಬೋದು. ಬಟ್ ಆ ಫ್ಲೋ ಇರುವಂತಹ ದಿನಗಳಲ್ಲಿ ಎಕ್ಸಸೈಸು, ವಾಕಿಂಗ್, ರನ್ನಿಂಗ್ ಇಂಥದ್ದೆಲ್ಲ ಯಾವುದು ಮಾಡದೇ ಇದ್ರೆ ಒಳ್ಳೇದು.